ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಒಂದು ಬಿಗ್ ಇವೆಂಟ್ ಬಂದಿದೆ, ಅದಕ್ಕೆ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಕೆಲಸಕ್ಕೆ ಅಂತ ಹೊರಟ್ವಿ. ಇವಾಗ ಕ್ಲೈಂಟ್ ಮನೆಗೆ ಬಂದ್ವಿ. ಅವ್ರನ್ನ ಮೇಕಪ್ ಹೇಗಿದೆ ಅಂತ ಕೇಳೋಣ ಬನ್ನಿ.
ಏನು ಅನಿಸ್ತಾ ಇದೆ ದೀಪ?
ತುಂಬ ಚೆನ್ನಾಗಿದೆ ಮೇಕಪ್.
ಇನ್ನ ನೋಡೇ ಇಲ್ಲ.
ಇಲ್ಲ, ನಾನು ನೋಡ್ಕೊಂಡೆ ಫೋನಲ್ಲಿ, ಆಗಲಿಂದ ನೋಡ್ತಾನೆ ಇದ್ದೀನಿ.
ಹೌದಾ? ಓಕೆ, ಏನಾದರೂ ಇದ್ದರೆ ಹೇಳಿ.
ಓಕೆ, ಖಂಡಿತ ಹೇಳ್ತೀವಿ.
Makeup, hair style, sari draping ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಅವ್ರ ಎಂಗೇಜ್ಮೆಂಟಿಗೆ ಅಂತ ಈ ಲುಕ್ನ ಕ್ರಿಯೇಟ್ ಮಾಡಿದ್ವಿ. ಹಾಗೆ ಅವ್ರ ನೇಲ್ಸ್ ಕೂಡ ತುಂಬ ಚೆನ್ನಾಗಿ ಬಂತು. ಹೇಗಿದೆ ಮೇಕಪ್ಪು ಅಂತ ನಿಮಗೆಲ್ಲ ಇಷ್ಟ ಆಗಿದರೆ ಕಮೆಂಟ್ ಮಾಡ್ಬೋದು. ನನ್ನ ಕ್ಲೈಂಟಿಗೆ ಕೂಡ ತುಂಬ ಇಷ್ಟ ಆಯಿತು. ಅವ್ರಿಗೆ ಖುಷಿ ಆದರೆ ನನಗೂ ಖುಷಿ ಆದಂಗೆ. ಮನೆಗೆ ಬಂದಿದ್ದ ತಕ್ಷಣ ನನ್ನ ಫ್ರೆಂಡ್ನ ಮೀಟ್ ಮಾಡಿದೆ.
ಮದುವೆ ಹುಡುಗಿ ಬಂದ್ಲು. ಏ, ಯಾರದು ಆಟೋದಲ್ಲಿ?
ಯಾ ಯಾರು ಏ, ಯಾರು ನಿಮ್ಮ ಮನೆ ಹತ್ರ ಆಂಟಿ.
ಹೌದಾ? ನೋಡಿ ಫ್ರೆಂಡ್ಸ್, ಎಷ್ಟು ದಿವಸ ಆದ್ಮೇಲೆ ಬಂದಿದ್ದಾಳೆ. ಒಂದು ಮುತ್ಕೊಡಲ್ವಾ? ನಮ್ಮ ಫ್ರೆಂಡ್ ಬಂದಿದ್ದಾಳೆ, ಇದೆ ಖುಷಿಗೆ ಏನಿಲ್ವಾ?
ಕೊಡ್ತೀನಿ.
ಅವ್ನು ಕೊಡ್ತಾನಂತೆ.
ಗೊತ್ತಾಗೋಯ್ತಾ?
ಓ,
ಮತ್ತೆ ಅವ ಅಪ್ಪಂಗೂ ಹಂಗೆ ಮಾಡಿದ್ದೆ.
ಏನ್ ಮಾಡ್ತಾವ ಅಕ್ಕ?
ಕೋಲಾರಕ್ಕೆ ಹೋಗ್ಬೇಕಾದ್ರೆ
ಯಾರಿಷ್ಟ ಯಾರಿಷ್ಟ ಅಂತವನೆ, ಯಾರಿಷ್ಟ ಅಂತು
ಅದೇನಂದ್ರ
ಕಾರಿಂದ ಇಳಿಸ್ಬಿಡ್ತೀವಿ ಅಂತ.
ಅಮೂಲ್ಯ ಹಂಗಂತಂದ್ರ ಅಮೂಲ್ಯ.
ಸೊ ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದೀವಿ? ಆ, ಸರ್ಜಾಪುರ ಸರ್ಜಾಪುರ ಸೋಂಪುರ ಗೇಟ್ ಹೋಗ್ತಾ ಇದೀವಿ. ಆ, ಏನಾದ್ರು ಹೇಳೆ.
ನಾನು ಹೇಳ್ತೀನಿ ಕೊಡಿಲಿ.
ಹಾಯ್.
ಲೊಕೇಶನ್ ಬಂತು, ಇವಾಗ ಇಳಿತಾ ಇದೀವಿ.
ಇಬ್ಬರು ಈ ಸೈಡ್ ಆ ಸೈಡ್ ಎರಡು ಕಡೆನೂ ಮದುವೆ ಅಂದ್ರೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಡಿಫ್ರೆಂಟ್ ಆಗಿರೋ ಮದುವೆ, ಕ್ಷತ್ರಿಯಾಸ್ದು. ಸೊ ಅವ್ರದ್ದೇ ಡಿಫ್ರೆಂಟ್ ಕಲ್ಚರ್ ಇದೆ. ಹೇಗೆ ಹೇಗೆ ಮಾಡ್ತೀವಿ ಮತ್ತು ಅವ್ರ ಕಲ್ಚರ್ ಹೇಗಿದೆ ಅಂತ ನೋಡೋಣ ಬನ್ನಿ.
ವೆಜ್ಜಾ ನಾನ್ ವೆಜ್ಜಾ? ನೀನ್ ವೆಜ್ ಹಾಗಾದ್ರೆ ನಾನ್ ವೆಜ್ ಅನ್ಬೇಕು, ನಾನು ವೆಜ್ ಅಂತ.
Non veg.
ಸರಿ. ಕ್ಲೈಂಟ್ಸ್ ಎಲ್ಲರೂ ನಮಗೆ ಟೂ ಓ ಕ್ಲಾಕ್ ಬನ್ನಿ, ತ್ರೀ ಓ ಕ್ಲಾಕ್ ಬನ್ನಿ ಅಂತ ಕರ್ಕೊಂಡು ಬಂದ್ಬಿಡೋದು. ಇಲ್ಲಿ ಬಂದು ನೋಡಿದ್ರೆ ಒನ್ ಅವರ್ ಓತ್ಲ ಹೊಡಿಯೋದು ನಾವಂತೂ. ಪಾಪ ಇವೆರಡು ಮೂತಿಗಳು ನೋಡಕ್ ಆಶಾ ಎಷ್ಟೊತ್ತಿಗೆ ಬರ್ತಾಳಂತೆ?
ನೋಡಿ ಅಂತ ಹೆಂಗಂತ.
ಕರೆಕ್ಟ್ ಟೈಮ್ ಬರ್ತಾಳೆ ಅವಳು. ಅವಳೆ ಸೂಪರ್ ಬಿಡು. ಏನ್ ಅನ್ಸ್ತಾ ಇದೆ ಧರಣಿ ಅವರೇ, ತುಂಬಾ ದಿನ ಆದ್ಮೇಲೆ ಕೆಲ್ಸಕ್ಕೆ ಬಂದಿದ್ದೀರಾ?
ಸುಮ್ನೆ ಜಾಲಿ.
ಇವ್ರು ಮಾಡಿಸಿದ ರಿಸೆಪ್ಷನ್ ಬ್ಯಾಕ್ ಡ್ರಾಪ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಮೇಕಪ್ ಕೂಡ ಸ್ಟಾರ್ಟ್ ಮಾಡಿಬಿಟ್ವಿ. ಅವರೊಬ್ರಿಗೆ ಮೇಕಪ್ ಇರಲಿಲ್ಲ, ಅವ್ರ ಅಕ್ಕಂದಿರಿಬ್ರಿಗೂ ಮೇಕಪ್ ಮಾಡಿದ್ವಿ. ಸೊ ಅವ್ರ ಲುಕ್ಸ್ ಹೀಗಿದೆ.
ಏನ್ ಅನ್ಸ್ತಾ ಇದೆ ಮೇಕಪ್?
ಓಹೋ, ಕಣ್ ಕ್ಲೋಸ್ ಮಾಡಿ.
ನೈಟ್ ರಿಸೆಪ್ಷನ್ಗೆ ಹುಡುಗಿ ರೆಡಿಯಾಗಿ ಮತ್ತು ಸ್ಟೇಜ್ ಮೇಲೆ ಹೋಗೋ ಟೈಮ್ ಬಂತು. ಇವಾಗ ಸ್ಟೇಜ್ ಮೇಲೂ ಹೋಗ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಅಲ್ವಾ ಹೇಗಿದೆ? ಮತ್ತು ಚೆನ್ನಾಗಿದ್ದರೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ನೋಡಿ ಫ್ರೆಂಡ್ಸ್, ಎಲ್ಲಾರು ಕದ್ದಿ ಪಾನಿಪುರಿ ತಿನ್ಕತವ್ರೆ. ಅವಳೊಬ್ಳು ಡಸ್ಟ್ಬಿನ್ ಹತ್ರನೇ ತಿಂದ್ ತಿಂದ್ ಎಸಿತವಳೆ. ಹೆಂಗಿದೆ ಪಾನಿಪುರಿ?
ಚೆನ್ನಾಗಿದೆ.
ಇವತ್ತು ಬರೀ ಎಲ್ಲಾರ ಹತ್ರ ಹೆಂಗಿದೆ ಮೇಕಪ್ಪು, ಹೆಂಗಿದೆ ಪಾನಿಪುರಿ, ಇದೇ ಆಯ್ತು ಅಲ್ಲ ಚಿನ್ನಿ? ಏ ಕಳೆ, ನಾವಿವಾಗ ಆಪೋಸಿಟ್ ಅಲ್ಲಿ ಒಂದ್ ಚೌಟ್ರಿ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ. ಸುಮ್ನೆ ಹೋಗ್ತಾ ಇದೀವಿ, ಯಾವತ್ತೂ ಹೋಗಿಲ್ಲ ಬೇರೆ ಮದ್ವೆಗೆ. ನೋಡ್ಬೇಕು ಹೇಗಿರುತ್ತೆ ಏನು ಅಂತ. ವಾಚ್ಮ್ಯಾನ್ ಬೇರೆ ಇದಾರೆ, ಓಡಿಸ್ಬಿಡ್ತಾರೋ ಏನೋ ಅನ್ಸ್ತಾ ಇದೆ. ವಾಚ್ಮ್ಯಾನ್ ಓಡಿಸ್ಬಿಟ್ರ? ವಾಚ್ಮ್ಯಾನ್ ಓಡಿಸ್ಬಿಟ್ರ?
ಏ ಇಲ್ಲ, ಬೌನ್ಸರ್ಸ್ ಇರ್ತಾರೆ, ವಾಚ್ಮ್ಯಾನ್ ಇರಲ್ಲ.
ಇಲ್ಲೇ ಮುಂದೆನೆ ಆಪೋಸಿಟ್ ಚೌಟ್ರಿ ಹಿಂಗಿದೆ.
ಅಯ್ಯೋ ಪರವಾಗಿಲ್ಲ, makeup artist ಅಂತ.
ಇವರು ಚೆನ್ನಾಗೇ ಮಾಡ್ಸಿದ್ದಾರೆ. ಏ ಇವ್ರದಿನ್ನ ಏನು ಓಪನ್ ಆಗಿಲ್ಲಮ್ಮ.
ಅಕ್ಕ ಇಲ್ಲೊಂದ್ ಫೋಟೋ ಇಟ್ಕೋ, ಚೆನ್ನಾಗಿದೆ.
ಆಪೋಸಿಟ್ ಚೌಟ್ರಿಗೆ ಹೋಗ್ತಾ ಇದೀವಿ.
ಸುಮ್ಮನೆ ಎದ್ಬಿಟ್ರೆ ಸರಿ.
ಜ್ಯೂಸ್ ಜ್ಯೂಸ್ ತಗೊಳ್ಳೋಣ.
ಬೇಡ ನಂಗೆ ಜ್ಯೂಸ್, ನಂಗೆ ಅದು ಬೇಡ.
ಏ ಬಾ ಅಕ್ಕ, ನಂಗ್ ಬೇಕು.
ಸರಿ, ಯಾವ್ದು ಕುಡಿ.
ಚೆನ್ನಾಗಿದೆ.
ಬಂದ್ಯಾ? ಬೇರೆ ಚೋಟ ಮಕ್ಕಳು.
ಅಕ್ಕಂಗೆ ಫುಲ್ಲು ಒಂಥರ ಆಗ್ತಾ ಇದೆಯಂತೆ, ಬೇರೆ ಚೌಟ್ರಿ ಅಂತ. ಆಲ್ರೆಡಿ ಬೇರೆ ಚೌಟ್ರಿಗೆ ಹೋಗಿ ತಿನ್ನಕ್ಕೆ ಇಸ್ಕೊಂಡ್ ಬರ್ತಿದೀವಿ ಫಸ್ಟ್ ಟೈಮ್, ಅದು ಅಕ್ಕನಿಂದಾನೆ.
ಹ್ಮ್ ಏ ಇಲ್ಲ ಇಲ್ಲ.
ನಮ್ ಫ್ರೆಂಡ್ಸ್ ಎಲ್ಲ ಅವ್ರು ನೋಡ್ಬೇಕು ಪಾಪ, ಅವರಿಗೂ ಕೊಡ್ಬೇಕು, ಬರಲ್ಲ ಅಂದ್ಬಿಟ್ಟು ಹೊಟ್ಟೋದ್ರು. ಅವ್ರಿಗೂ ಸೇರ್ಸ್ಕೊಂಡ್ ತಗೊಂಡ್ ಬಂದಿದೀವಿ, ಬರಲ್ಲ ಅಂದ್ರೆ ತಿನ್ನಕ್ ಮಾತ್ರ ಬರ್ತಾರೆ ನೋಡಿ ಇವಾಗ.
ಹ್ಮ್ ಹಂಗೆ ನೋಡ್ತಾ ಇರಿ.
ನೋಡಿ ಇವಾಗ ಹೆಂಗೆ ಇಸ್ಕೋತಾರೆ ಅಂತ. ನಿಮ್ಗೂ ತಂದಿದೀವಿ, ಆಯ್ತು ತಗೊಳ್ಳಿ, ಪರವಾಗಿಲ್ಲ.
ಏನಿದು?
ತಿನ್ನಕ್ ಮಾತ್ರ ಬರ್ಬಿಡೋದು.
ಪೂರ್ತಿ ಪ್ಲೇಟ್ ಪ್ಲೇಟೇ ಇಸ್ಕೊಬಿಟ್ರು ಫ್ರೆಂಡ್ಸ್.
ಹೌದು ನೋಡಿ
ಒಂದು ವಾಪಸ್ ಕೊಡೋಣ ಅನ್ನೋದೇ ಇಲ್ಲ.
ನೋಡಿ ನೋಡಿ ಹೆಂಗಿದೆ ಮ್ಯಾಮ್ ಟೇಸ್ಟು?
ಚೆನ್ನಾಗಿದೆ. ಸಾಬುದಾನ ವಡ,
ಇವ್ರು ನೋಡಿ ಇವ್ರು ನೋಡಿ, ಏನು ಏನು ಸಾಬೂನು.
ಸಾಬುದಾನ ವಡ.
ಬರೀ ಲೈಫ್ ಲಾಂಗ್ ಪೂರ್ತಿ ಮದುವೆ ಊಟನೇ ತಿನ್ನೋದಾಯ್ತು ನಮ್ ಕೆಲ್ಸ ಅಲ್ವಾ ಚಿನ್ನಿ? ಅಯ್ಯಯ್ಯೋ ಹಾಕ್ಬಿಟ್ರ, ಬೇಡ ಬೇಡ.
ವಿಡಿಯೋ ಮಾಡ್ಕೊಂಡ್ ಮಾಡ್ಕೊಂಡ್ ಹಾಕ್ಸ್ಕೊಬಿಟ್ಟೆ. ಆಶಾ ಹೆಂಗೆ?
ರಾತ್ರಿ ಮೇಕಪ್ ಮುಗಿದ್ಮೇಲೆ ಬೆಳಗ್ಗೆ ಸೆಷನ್ಗೆ ಬಂದಿದ್ದೀವಿ. ಸೊ ಮಂಟಪ ಎಲ್ಲ ರೆಡಿಯಾಗಿ, ಹಾಗೆ ಇದೇನೋ ಡಿಫ್ರೆಂಟಾಗಿ ಮಾಡಿದ್ದಾರೆ ಮಡಿಕೆಯಲ್ಲಿ, ಮತ್ತು ಡೆಕೋರೇಷನ್ ಮಾಡಿದ್ದಾರೆ ಗಿಡಗಳು ಅವರೇ ಬೆಳೆಸಿರೋದು ಅನ್ಸುತ್ತೆ ಮದುವೆ ಫಿಕ್ಸ್ ಆದಮೇಲೆ. ಹಾಗೆ ಗ್ರೇನ್ಸಲ್ಲಿ ಮಾಡಿರೋದು ರಾಗಿ ಭತ್ತ ಆ ಥರ ಇರ್ಬೋದೇನೋ, ಗಿಡನೂ ಇದೆ ಇಲ್ಲೊಂದು ದೊಡ್ಡದು. ಈಗ ಬನ್ನಿ ಮೇಕಪ್ ಸ್ಟಾರ್ಟ್ ಮಾಡೋಣ. ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರ ಬ್ಲೌಸ್ ನೋಡಿದೆ, ಅದಂತೂ ಎಂಬ್ರಾಯ್ಡ್ರಿ ನಂಗೆ ತುಂಬಾ ಇಷ್ಟ ಆಯಿತು. ಬ್ರೈಡಲ್ ಬ್ಲೌಸ್ ಅಲ್ವಾ, ಸಖತ್ತಾಗಿತ್ತು. ಹಾಗೆ ಅವ್ರ ಮೇಕಪ್ ಕೂಡ ನೋಡಿ ಸ್ಟಾರ್ಟ್ ಆಗಿದೆ, ಹೇಗಿದೆ ಅಂತ ನೀವೇ ನೋಡಿ. ಇದು ಏನಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ಅವ್ರ ತಲೆಗೆ, ಅವ್ರ ಪದ್ಧತಿ ಪ್ರಕಾರ ಅವ್ರ ತಲೆಗೆ ಹಾಕುವಂಥದ್ದು ಅದು. ಅದ್ರ ಮೇಲೆ ದೇವ್ರಿರುತ್ತೆ. ಸೊ ಲುಕ್ ಹೇಗೆ ಬರುತ್ತೆ ಅಂತ ಈ ವಿಡಿಯೋ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಎಲ್ಲ ಮುಗ್ದಿ ಮನೆಗೆ ಹೋಗೋ ಟೈಮ್ ಬಂದಿದೆ. ಆಶಾ ಹಾಸನದ ಆಶಾ ಹೋಗ್ತಾ ಇದ್ದಾಳೆ.
ಹಾಸನದ ಆಶಾ ಅಲ್ಲ, ಬೆಂಗಳೂರಿನ ಆಶಾ.
ಓಕೆ ಬಾಯ್.
ಬಾಯ್. ಯಾವ್ದಾದ್ರು ಆರ್ಡರ್ಸ್ ಇದ್ರೆ ಕರೀರಿ ಪ್ಲೀಸ್, ದೂರ ಕರ್ಕೊಂಡು ಹೋಗಿ.
ಓಕೆ, ಯಾರಾದ್ರು
ನಂಬರ್ ಹೇಳ್ಬಿಡ ಹಂಗೆ ಯೂಟ್ಯೂಬಲ್ಲಿ ಎಲ್ಲ ಮಾಡ್ತಾರೆ.
ಬಾಯ್
ಅವನ್ ನಂಬರ್ ನಿನ್ಗ ಯೂಟ್ಯೂಬ್ಗ? ನಂಬರ್ ನಿನ್ಗ ಯೂಟ್ಯೂಬ್ಗ?
ಸರಿ ಆಯ್ತು, ನಾನು ಹೊರಡ್ಲಾ? ಬಾಯ್ ಬಾಯ್
ಹಾ ಬಾಯ್.
ಏ ಆಶಾ, ಏನ್ ಬಾಯಿನೇ ಹೇಳಿಲ್ಲ.
ಬಾಯ್ ಬಾಯ್. ಎಲ್ಲರೂ ಸ್ವಲ್ಪ ತಿಂದು ದಪ್ಪ ಆಗು ನೀನು,
Thank you Asha.
ಆಯ್ತಾ? ನೆಕ್ಸ್ಟ್ ಟೈಮ್ ಬಂದಾಗ ಹೆಂಗೆ ಜಿಮ್ ಬಾಡಿ ಬರ್ಬೇಕು, ಓಕೆ?
ಆಶನ್ಗೆ
ಜಿಮ್ ಮಾಡಿ ಹೆಂಗ್ ತೋರ್ಸು ಮನೆ.
ತುಂಬಾಡಿ
ಏ ಸಾಕು ಸಾಕು, ನೋವಾಗುತ್ತೆ ಬಿಡು. ಓಕೆ ಬಾಯ್.
ಅಕ್ಕ
ಮುಂದೆ ಆಯ್ತು ತೋಳ, ನಿನ್ನ ನೋಡಿ ಹಿಂದೆ ಒಂದು ಇಪ್ಪತ್ತಾಟ ಬಂದ್ಬಿಡ್ತವೆ. ಯಾವ್ದು ಗುರು
ಗೊತ್ತಾ ಇಪ್ಪತ್ತಾಟಲ್ಲಿ ಏಳಿಂದ.
ಬ್ರೋ ಅಳಿಮಯ, ನೀನ್ ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ ಹೆಂಗಸರು ಮೇಕಪ್ ಮಾಡೋದು, ಆಟ ಓಡ್ಸೋದೆಲ್ಲ ಕಲ್ತ್ಕೊಬಿಡ್ತಾಳೆ. ಬೆಂಗ್ಳೂರ್ಗೆ ಮಾತ್ರ ಕಳಿಸ್ಬೇಡಿ.
ಹ್ಮ್ ಯಾಕಪ್ಪ ನಡೀರಿ ಹೋಗೋಣ.
ಓಣ ಇರು, ನಾ ಮಧ್ಯೆ ಕುತ್ಕೋತೀನಿ. ಅಕ್ಕ ಯಾಕೋ ಸ್ಯಾಡ್ ಆಗಿದ್ದಾರೆ, ಫುಲ್ ಗರಂ ಆಗಿದ್ದಾರೆ, ಸೈಕ್ ಆಗಿದ್ದಾರೆ. ಚಿನ್ನ ಓಣ ಮನೆಗೆ ಹೊರಡೋ ಸಮಯ ಆಯ್ತು. ಇವತ್ತು ಕೆಲ್ಸ ಅಂತೂ ಮುಗೀತು. ಹೇಗಿತ್ರ ಡೇ?
ಚೆನ್ನಾಗಿತ್ತು.
ನಿಮ್ಗೆ ಹೇಗಿತ್ರಿ?
ಚೆನ್ನಾಗಿತ್ತು.
ಟಯರ್ಡ್ ಆಗಿದಾರಲ್ಲ, ಅದಕ್ಕೆ ಸರಿಯಾಗಿ ಹೇಳ್ತಾ ಇಲ್ಲ. ಆಕ್ಚುಲಿ ಚೆನ್ನಾಗಿತ್ತು. ಸೊ ಎಲ್ಲದಕ್ಕಿಂತ ಹೇಳೋದಕ್ಕಿಂತ ಮುಂಚೆ
ಲೈಕ್ ಮಾಡಿ.
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಇಷ್ಟ ಹೇಳಕ್ ಇಷ್ಟಪಡ್ತೀವಿ ಫ್ರೆಂಡ್ಸ್. ಬಾಯ್.
ಟಾಟಾ, ಬಾಯ್ ಬಾಯ್.